ಮದ್ದೂರು ತಾಲೂಕು ಭಾರತಿನಗರದ ಗ್ರಾಮ ಪಂಚಾಯಿತಿ ವತಿಯಿಂದ ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ, ಬಾಲ್ಯ ವಿವಾಹ ಮತ್ತು ಶೋಷಣೆಗಳ ವಿರುದ್ಧ ಜಾಗೃತಿ ಜಾಥಾ ನಡೆಯಿತು. ಭಾರತಿನಗರ ಮದ್ದೂರು ಮಳವಳ್ಳಿ ಹೆದ್ದಾರಿಯಲ್ಲಿ ಬಾಲ್ಯ ವಿವಾಹವನ್ನು ತಡೆಗಟ್ಟುವಂತೆ ಮತ್ತು ಮಕ್ಕಳ ಮೇಲಿನ ಲೈಂಗಿಕ ದೌರ್ಜನ್ಯವನ್ನು ತಡೆಯುವಂತೆ ಘೋಷಣೆಗಳನ್ನು ಕೂಗಿ ಜನರಲ್ಲಿ ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎನ್ ಸುಧಾ ಅವರು ಬುಧವಾರ ಸಂಜೆ 4 ಗಂಟೆಯಲ್ಲಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿ, ಹೆಣ್ಣು ಮಕ್ಕಳಿಗೆ ಬಾಲ್ಯ ವಿವಾಹ ಮಾಡುವುದರಿಂದ ಮಾನಸಿಕವಾಗಿ ಕುಗ್ಗುತ್ತಾರೆ. ಭ್ರೂಣ ಹತ್ಯೆಗಳು ಹೆಚ್ಚಾಗುತ್ತಿದ್ದು, ಈ ಎಲ್ಲ ಅಪರಾಧಗಳು ಕಾನೂನು ಬಾಹಿರವಾಗಿರುತ್ತದೆ. ಈ ರೀತಿ ಮಾಡುವವರ ವಿರುದ್ಧ ಕಾನೂನು ರೀತಿಯ ಕ್ರಮಗಳು. 18 ವರ್ಷ ತುಂಬುವ ಮೊದಲು ಬಾಲ್ಯ ವಿವಾಹ ಮಾಡುವವರು, ವಿವಾಹವಾಗುವವರ ವಿರುದ್ಧ ಪೋಕ್ಸೋ ಪ್ರಕರಣ ಕೂಡ ದಾಖಲಿಸಬಹುದಾಗಿದೆ. ಆದ್ದರಿಂದ ಜನರು ಜಾಗೃತರಾಗಿ ಇಂತಹ ಪ್ರಕರಣಗಳು ನಡೆಯದಂತೆ ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು. ನಂತರ ಸಮುದಾಯ ಆರೋಗ್ಯ ಕೇಂದ್ರದ ಆಡಳಿತಾಧಿಕಾರಿ ಜಾಥಾಕ್ಕೆ ಚಾಲನೆ ನೀಡಿ ಮಾತನಾಡಿ, ಮಕ್ಕಳ ಮೇಲೆ ಸಾಕಷ್ಟು ದೌರ್ಜನ್ಯಗಳು ನಿರಂತರವಾಗಿ ನಡೆಯುತ್ತಿದೆ. ಬಾಲ್ಯ ವಿವಾಹ, ಶಿಕ್ಷಣದಿಂದ ವಂಚಿಸುವುದು ಸೇರಿದಂತೆ ಎಲ್ಲಾ ರೀತಿಯ ದೌರ್ಜನ್ಯಗಳು ಕಾನೂನಿಗೆ ವಿರುದ್ಧವಾಗಿವೆ ಎಂದು ತಿಳಿಸಿದರು. ಈ ವೇಳೆ ಗ್ರಾಮದ ಪಂಚಾಯಿತಿ ಕಾರ್ಯದರ್ಶಿ ಹರಿಪ್ರಸಾದ್, ಆರೋಗ್ಯ ಇಲಾಖೆ ಸಿಬ್ಬಂದಿ ಚೆನ್ನಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯ ತಿಬ್ಬಯ್ಯ, ಆಶಾ ಕಾರ್ಯಕರ್ತೆಯರು ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು, ಸಂಜೀವಿನಿ ಒಕ್ಕೂಟದ ಪದಾಧಿಕಾರಿಗಳು ಸೇರಿದಂತೆ ಹಲವರಿದ್ದರು.
ಇನ್ನು ಇದು ಹೆಣ್ಮಕ್ಳಿಗೆ 18 ವರ್ಷ ತುಂಬ ತನಕ ಮದುವೆ ಮಾಡೋಕೆ ಹೋಗ್ಬೇಡಿ. ಯಾಕಂತಂದರೆ ಪೋಸ್ಕೋ ಅದರಲ್ಲಿ ಜೈಲು ಪಾಲಾಗಬೇಕಾಗುತ್ತೆ. ಸೊ ಹಂಗಾಗಿ ಯಾರು ಅದರಲ್ಲಿ ಇನ್ವಾಲ್ವ್ ಆಗ್ತಾರೆ, ಬಾಲ್ಯ ವಿವಾಹ ಮಾಡ್ತಾರೆ, ಎಲ್ಲರೂ ಕೂಡ ಶಿಕ್ಷೆ. ಇದನ್ನು ಮನದಟ್ಟು ಮಾಡ್ಕೊಂಡು ಯಾರು ಕೂಡ 18 ವರ್ಷದ ಒಳಗಡೆ ಮಕ್ಕಳನ್ನ ಮದುವೆ ಮಾಡೋಕ್ಕೆ ಹೋಗಬೇಡಿ. ಇದು ಎಲ್ಲರೂ ಫಾಲೋ ಮಾಡಿ ಅಂತ ನಾನು ಈ ಮೂಲಕ ನಮ್ಮ ಜನತೆಗೆ ಕೇಳ್ಕೊಳ್ತೀನಿ.
ನಗರ ಗ್ರಾಮ ಪಂಚಾಯಿತಿಯಿಂದ ಬಾಲ್ಯ ವಿವಾಹ ಇವತ್ತು ಹೆಚ್ಚೆಚ್ಚಗೆ ನಡೀತಾ ಇರೋದ್ರಿಂದ ನಾವು ಒಂದು ಜಾಥಾ ಕಾರ್ಯಕ್ರಮ ಮೂಲಕ ಒಂದು ಅರಿವು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ ಈ ದಿನ. ನಮ್ಮ ಉದ್ದೇಶ ಏನಂತಂದರೆ, ಈಗಾಗಲೇ 18 ವರ್ಷ ತುಂಬಿರುವಂಥ ಮಕ್ಕಳುಗಳನ್ನ, ಒಳಗಡೆ ಇರುವಂಥ ಮಕ್ಕಳುಗಳನ್ನ ಮದುವೆ ಮಾಡೋದು ಜಾಸ್ತಿ ಆಗಿದೆ. ಹಾಗಾಗಿ ಇದರಿಂದ ಅನಾಹುತಗಳು ಜಾಸ್ತಿ ಆಗ್ತವೆ ಮತ್ತು ಹೆಣ್ಣು ಮಕ್ಕಳ ಒಂದು ಆತ್ಮಸ್ಥೈರ್ಯ ಕುಗ್ಗುತ್ತೆ. ಹಾಗೂ ಈಗ ಪೋಕ್ಸೋ ಕಾಯ್ದೆ ಅಡಿ ಕೂಡ ಹೆಣ್ಣು ಮಕ್ಕಳು ಯಾರು 18 ವರ್ಷದ ಒಳಪಟ್ಟು ಮದುವೆ ಮಾಡ್ತಾರೋ ಅವ್ರಿಗೆ ಆ ಕಾಯ್ದೆ ಅಡಿನಲ್ಲಿ ಶಿಕ್ಷೆನೂ ಕೂಡ ಆಗುತ್ತೆ. ಹಾಗಾಗಿ ಯಾರೂ ಕೂಡ ಇವತ್ತು 18 ವರ್ಷ ಮೇಲ್ಪಟ್ಟು ಮದುವೆ ಮಾಡುವಂಥದ್ದಾಗಲಿ, 18 ವರ್ಷ ಒಳಪಟ್ಟವ್ರನ್ನ ಯಾವುದೇ ಕಾರಣಕ್ಕೂ ಮದುವೆ ಮಾಡಬೇಡಿ. ಯಾಕೆ ಅಂತಂದರೆ ಅವರು 18 ವರ್ಷ ಒಳಪಟ್ಟವರೆಲ್ಲರೂ ಕೂಡ ಬಾಲ ವಿದ್ಯಾರ್ಥಿಗಳಾಗಿರ್ತಾರೆ. ಹಾಗಾಗಿ ಇವತ್ತು ಕಾಯ್ದೆ ಅಡಿನಲ್ಲಿ 18 ವರ್ಷದ ಒಳಪಟ್ಟವರು ಏನೇ ಮದುವೆ ಆದರೂ ಕೂಡ ಪೋಕ್ಸೋ ಕಾಯ್ದೆ ಅಡಿ ಮದುವೆ ಮಾಡಿದಂಥ ಪೋಷಕರು ಹಾಗೂ ಮದುವೆ ಮಾಡ್ಕೊಳ್ತಿರುವಂಥ ಹುಡುಗ ಆಗಿರ್ಬೋದು, ಅವ್ರ ತಂದೆ ತಾಯಿ ಆಗಿರ್ಬೋದು, ಎಲ್ರಿಗೂ ಕೂಡ ಒಂದು ಶಿಕ್ಷೆ ಅನ್ನೋದು ಇದ್ದೇ ಇದೆ. ಹಾಗಾಗಿ ಇವತ್ತಿನ ಜನತೆಯಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಯಾವುದೇ ಹೆಣ್ಣು ಮಕ್ಕಳನ್ನೇ ಆಗಲಿ ಒಂದು ಭ್ರೂಣ ಹತ್ಯೆ ಮಾಡೋದು ಬೇಡ. ಇವತ್ತು ಸಮಾಜ ಇರೋದೇ ಹೆಣ್ಣು ಮಕ್ಕಳ ಮೇಲೆ ಅಂತ ಎಲ್ಲರಿಗೂ ಕೂಡ ನಾವು ಈಗ ತಿಳಿಯಪಡಿಸುತ್ತಿದ್ದೇವೆ. ಇವತ್ತು ಹೆಣ್ಣು ಮಕ್ಕಳು ಕೂಡ ಯಾರಿಗೂ ಏನು ಕಡಿಮೆ ಇಲ್ಲ, ಎಲ್ಲರೂ ಮುಂಚೂಣಿಯಲ್ಲಿದ್ದಾರೆ. ಹಾಗಾಗಿ ಮದುವೆನೂ ಕೂಡ ಎಲ್ಲರೂ ಕೂಡ ಇವತ್ತು ವಿದ್ಯಾವಂತರಾಗಿದ್ದೀರಾ. ಎಲ್ಲ ಸಾರ್ವಜನಿಕರಲ್ಲಿ ಮನವಿ ಏನಂದರೆ, ಅಂಥ ಮದುವೆಗಳು ನಡೀತಾ ಇದ್ದ ಸಂದರ್ಭದಲ್ಲಿ ನಮಗೆ ತಿಳಿಸುವಂಥದ್ದಾಗಬೇಕು, ಇಲ್ಲಾಂದರೆ ತಾವೇ ಕೂಡ ಅದನ್ನು ನಿಲ್ಲಿಸುವಂಥದ್ದಾಗಬೇಕು ಅಂತ ಜನಗಳಲ್ಲೂ ನಾವು ಮನವಿ ಮಾಡ್ಕೊಳ್ತಾ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.